ಫ್ರೆಂಡ್ಸ್, ಇವತ್ತು ನಾವು ಹಳೆಯ ಕಾಲದ ಒಂದು ಹಳ್ಳಿಯ ಒಂದು ಸಾಂಪ್ರದಾಯಿಕ ರೆಸಿಪಿ ಮಾಡ್ತಾ ಇದ್ದೇವೆ, ಹಾಲಿನ ಸಾರು ಅಂತ. ನಾವೆಲ್ಲ ಮಜ್ಜಿಗೆ ಹಾಕಿ ಸಾರೆಲ್ಲ ಮಾಡಿದ್ದು ತಿಂದಿದ್ದೇವೆ, ಹಾಲು ಹಾಕಿ ಸಾರು ತಿಂದಿದ್ದೀರಾ? ಇವತ್ತು ನಾನು ಅದನ್ನು ಮಾಡಿ ತೋರಿಸಿದ್ದೇನೆ. ಅನ್ನಕ್ಕೆ ತುಂಬ ಒಳ್ಳೆಯ ಒಂದು ಕಾಂಬಿನೇಷನ್ ಇದು. ಅದಕ್ಕೆ ನಾನು ಒಂದು ಒಂದು ಚಮಚ ನೆಲಗಡಲೆ ತಗೊಂಡಿದ್ದೀನಿ, ಹಸಿ ನೆಲಗಡಲೆ. ಬೇಕಾದರೆ ನೀವು ಅಕ್ಕಿ ಕೂಡ ತಗೊಳ್ಬೋದು, ಯಾಕಂದರೆ ಸ್ವಲ್ಪ ದಪ್ಪ ಆಗೋದಕ್ಕೆ ಅಷ್ಟೇ. ಆಮೇಲೆ ಅರ್ಧ ಚಮಚ ಕರಿಮೆಣಸು, ಒಂದು ಎರಡು ಚಮಚ ತೆಂಗಿನ ತುರಿ, ಕಾಲು ಟೀ ಸ್ಪೂನು ಅರಶಿನ, ಒಂದು ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ನಮಗೆ, ಮತ್ತೆ ಒಗ್ಗರಣೆ ಹಾಕೋದಕ್ಕೆ ಕೂಡ ಮತ್ತೆ ಸ್ವಲ್ಪ ತಗೊಳ್ಬೋದು. ಆಮೇಲೆ ಒಂದು ಎಂಟರಿಂದ ಹತ್ತು ತೊಂಡೆಕಾಯಿ, ಕರಿಬೇವು ಸ್ವಲ್ಪ ಒಗ್ಗರಣೆಗೆ ಅದು. ಆಮೇಲೆ ಒಂದು ಐದು ಒಣಮೆಣಸು ತಗೊಂಡಿದ್ದೀನಿ. ತೊಂಡೆಕಾಯಿ ಬದಲು ನೀವು ಬೇರೆ ತರಕಾರಿ ಕೂಡ ತಗೊಳ್ಬೋದು. ಹಾಗೆ ಒಂದು ಟೀ ಸ್ಪೂನ್ ನಾನು ಸಾಸಿವೆ ತಗೊಂಡಿದ್ದೇನೆ ಒಗ್ಗರಣೆ. ಕೆಲವರು ಒಗ್ಗರಣೆ ಹಾಕೋದಿಲ್ಲ ಹಾಲಿನದ್ದು ಅಂತ. ಒಂದು ಕಪ್ ಅಂದರೆ ಒಂದು ಲೋಟಷ್ಟು ನಾನು ಹಾಲು ತಗೊಂಡಿದ್ದೇನೆ, ಅದು ಕಾಯಿಸಿದ ಹಾಲು. ನಾವು ಹಿಂದಿನ ರಾತ್ರಿಯೇ ಇದನ್ನು ಅಲಸಂದೆಯನ್ನು ನೆನೆಸಿಡಬೇಕು. ನಾನು ನೆನೆಸಿಟ್ಕೊಂಡಿದ್ದೇನೆ ನೋಡಿ. ಅಲಸಂಡೆ ಹಾಕಿ ಅದನ್ನು ಮಾಡೋದು. ನಾವು ಇದನ್ನು ಸ್ವಲ್ಪ ಸಾಂಪ್ರದಾಯಿಕ ಶೈಲಿಯಲ್ಲಿ, ಅಂದರೆ ಅದನ್ನು ನಾನು ಫ್ರೈ ಮಾಡ್ತಾಯಿಲ್ಲ, ಸ್ಟೌವಲ್ಲಿ ಡೈರೆಕ್ಟಾಗಿ ಅದನ್ನು ಇದು ಮಾ ಹುರಿ ಹುರಿತಾ ಇದ್ದೀನಿ ನೋಡಿ. ಹಾಗೆ ಕಪ್ಪಾಗಾದರೆ ಸಾಕಷ್ಟು. ಈಗ ಇನ್ನೊಂದು ಪಾತ್ರೆಯಲ್ಲಿ ನಾವು ಅದನ್ನು ಬೇಯೋದಕ್ಕೆ ಇಡೋಣ. ಬೇಕಾದರೆ ನೀವು ಕುಕ್ಕರಲ್ಲಿ ಬೇಕಾದರೂ ಇಡ್ಬೋದು. ನಾನಿಲ್ಲಿ ಪಾತ್ರೆಯಲ್ಲೇ ಇಡ್ತಾ ಇದ್ದೀನಿ ಅದನ್ನು. ಮತ್ತು ಅಲಸಂಡೆ ಮತ್ತು ತೊಂಡೆಕಾಯಿ, ಆಮೇಲೆ ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೇನೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನು ಬೇಯೋದಕ್ಕೆ ಇಡಬೇಕು. ಒಂದು ಹದಿನೈದು ನಿಮಿಷ ಬೇಕಾಗುತ್ತೆ. ನೀವು ಕುಕ್ಕರಲ್ಲಿ ಆದರೂ ಒಂದು ವಿಸಿಲ್ ಸಾಕು. ನಾನು ಕುಕ್ಕರಲ್ಲಿ ಜಾಸ್ತಿ ಬೇಗ ಬೆಂದು ಹೋಗುತ್ತಲ್ಲ, ಅದಕ್ಕೋಸ್ಕರ ಇದರಲ್ಲಿ ಇದರಲ್ಲೇ ಮಾಡ್ತಾಯಿದ್ದೇನೆ. ನೀವು ಏನು ಬೇಕಾದರೆ ಈಸಿ ಆದರೆ ಅದನ್ನು ಕೂಡ ಮಾಡ್ಬೋದು. ಹಾಗೆ ಬೇಕಾದರೂ ನೀವು ತೊಂಡೆಕಾಯಿ ಬದಲು ಕುಂಬಳಕಾಯಿ ಇಲ್ಲ ಸೋರೆಕಾಯಿ ಏನಾದರೂ ಹಾಕೋಬೋದು. ಹಾಗೆ ಸ್ವಲ್ಪ ನಾನು ಕರಿಬೇವು ಕೂಡ ಹಾಕೋತಾ ಇದ್ದೇನೆ. ಇವಾಗ ಒಂದು ಹದಿನೈದು ನಿಮಿಷ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಹಾಗೆ ನಾವು ಈಗ ಮಸಾಲೆ ರೆಡಿ ಮಾಡುವ. ನಾನು ತೆಂಗಿನ ತುರಿ ಹಾಕ್ತಾ ಇದ್ದೇನೆ ಮೊದಲು, ಆಮೇಲೆ ಬೆಳ್ಳುಳ್ಳಿ, ಇದನ್ನೆಲ್ಲ ನಾನು ಹಸಿಯಾಗಿ ಹಾಕ್ತಾ ಇದ್ದೀನಿ. ಹಾಗೆ ಕರಿಮೆಣಸು ಕೂಡ ಹಾಕೋತಾ ಇದ್ದೇನೆ. ಶೇಂಗಾ, ಶೇಂಗಾದ ಬದಲು ನೀವು ಬೆಳ್ತಿಗೆ ಅಕ್ಕಿ ಕೂಡ ಹಾಕೋಬೋದು. ಅದು ಸ್ವಲ್ಪ ದಪ್ಪ ಆಗೋದಕ್ಕೆ ಅಷ್ಟೇ, ಅದನ್ನು ಸ್ವಲ್ಪ ನೆನೆಸ್ಬಿಟ್ಟು ಹಾಕ್ಬೋದು. ಹಾಗೆ ಮೆಣಸು ಕೂಡ ಹಾಕೋತಾ ಇದ್ದೀನಿ. ಈಗ ಸ್ವಲ್ಪ ನೀರು ಹಾಕಿ, ಅಂದರೆ ಜಾಸ್ತಿ ನೀರು ಹಾಕಬೇಡಿ, ಸ್ವಲ್ಪ ನೀರು ಹಾಕಿ, ಜಾಸ್ತಿ ನೈಸಾಗಿ ಮಾಡೋದು ಬೇಡ ನೋಡಿ. ಇಷ್ಟು ಇಷ್ಟು ಸಾಕು, ಇಷ್ಟಾದರೆ ಸಾಕು ನೋಡಿ. ಇಲ್ಲಿ ನಮ್ಮದು ತರಕಾರಿ ಬೆಂದಿದೆ. ಇವಾಗ ಇದಕ್ಕೆ ನಾವು ಹಾಕಿದರೆ ಆಯ್ತು. ಇದನ್ನು ಬೆಂದಿದೆ ಅಂತ ಒಮ್ಮೆ ಸ್ವಲ್ಪ ನೋಡಿಕೊಳ್ಳಿ, ಯಾಕಂದರೆ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾದರೆ ಕೆಲವೊಮ್ಮೆ ನೋಡಿಕೊಂಡು ಇದು ಮಾಡಬೇಕು. ಇದು ಬೆಂದಿದೆ ನಮ್ಮದು, ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಬೇಯುತ್ತೆ, ಅದೇನು ಜಾಸ್ತಿ ಹೊತ್ತೇನು ತಗೊಳ್ಳೋದಿಲ್ಲ, ಅದಕ್ಕಿಂತ ಮುಂಚೆ ಕೂಡ ಬೇಯ್ಬೋದು. ಹಾಗೆ ಈಗ ನಾನು ಮಸಾಲೆ ಹಾಕ್ತಾಯಿದ್ದೇನೆ. ಮಸಾಲೆ ಹಾಕಿದ ಮೇಲೆ ಸ್ವಲ್ಪ ನೀರು ನೋಡ್ಕೊಳ್ಳಿ ಎಷ್ಟು ಬೇಕು ಅಂತ. ಅಂದರೆ ಜಾಸ್ತಿ ನೀರು ಮಾಡಬೇಡಿ, ಯಾಕಂದರೆ ಲಾಸ್ಟಲ್ಲಿ ನಾವು ಹಾಲು ಕೂಡ ಹಾಕ್ತೇವಲ್ಲ. ಹಾಗೆ ನೋಡಿ ಎಷ್ಟು ಸ್ವಲ್ಪ ದಪ್ಪ ಉಂಟು.
ಇದು ಸ್ವಲ್ಪ ಚೆನ್ನಾಗಿ ಕುದಿ ಬರಬೇಕಾಯ್ತಾ, ಯಾಕಂದರೆ ಅದು ನಾವು ಹಸಿಯಾಗಿ ಎಲ್ಲ ಹಾಕಿದ್ದೇವೆ. ನಾನು ಸ್ವಲ್ಪ ನೀರು ಹಾಕೋತಾ ಇದ್ದೇನೆ, ಅಂದರೆ ಅದು ಮಿಕ್ಸಿ ತೊಳೆದ ನೀರೇ ಹಾಕ್ತಾ ಇದ್ದೇನೆ. ಇವಾಗ ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದಿ ಬಂದ ಮೇಲೆ ನಾವು ಲೋ ಫ್ಲೇಮ್ ಇಟ್ಟು ಹಾಲು ಹಾಕಿದರೆ ಆಯಿತು. ಆಮೇಲೆ ಒಗ್ಗರಣೆ ಹಾಕೋದು. ಕೆಲವರು ಒಗ್ಗರಣೆ ಹಾಕೋದಿಲ್ಲ, ಹಾಲಿದ್ದಕ್ಕೆ ಬೇಡ ಅಂತ ಹೇಳ್ತಾರೆ. ನಾನು ಬೆಳ್ಳುಳ್ಳಿಯಲ್ಲಿ ಹಾಕಿದ್ದೇನೆ. ಬೆಳ್ಳುಳ್ಳಿಯಲ್ಲಿ ಹಾಕಿದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ತುಂಬ ಚೆನ್ನಾಗಿ ಕುದಿ ಬರ್ತಾ ಇದೆ ಇವಾಗ. ಚೆನ್ನಾಗಿ ಕುದಿ ಬಂದ ಮೇಲೆ ಇವಾಗ ಉಪ್ಪೆಲ್ಲ ನೋಡ್ಕೊಳ್ಳಿ, ಯಾಕೆಂದರೆ ಹಾಲು ಹಾಕಿದ ಮೇಲೆ ಉಪ್ಪು ಹಾಕಬಾರ್ದು. ಉಪ್ಪು ಮತ್ತು ಹಾಲು ಸ್ವಲ್ಪ ಒಳ್ಳೆಯದಲ್ಲ ಅಂತ ಹೇಳ್ತಾರೆ ಕೆಲವರು, ಅದು ಚರ್ಮ ರೋಗ ಬರುತ್ತೆ ಅಂತ ಹೇಳ್ತಾರೆ. ಏನೋ ಅದು ಹಿಂದಿನ ಕಾಲದವ್ರದ್ದು ಇದು ಟ್ರೆಡಿಷನಲ್ ರೆಸಿಪಿ ಆಗಿರೋದ್ರಿಂದ ಆವಾಗ ಅವರಿಗೇನು ಈ ಥರದ್ದು ಕಾಯಿಲೆ ಏನು ಬಂದಿಲ್ಲ ಅಲ್ಲ, ಅದರಿಂದ ಏನು ತೊಂದರೆ ಇಲ್ಲ ಅಂತ ಅನ್ನಿಸುತ್ತೆ. ನಾನು ಹಾಲು ಕೂಡ ಹಾಕಿದ್ದೇನೆ ಇವಾಗ. ಇನ್ನು ಸಣ್ಣ ಉರಿಯಲ್ಲಿ ಒಂದು ಕುದಿ ಬಂದರೆ ಸಾಕು. ಕೆಲವರು ಕುದಿ ಬರಿಸ್ತಾರೆ, ಇನ್ನು ಕೆಲವರು ಬೇಡ ಅಂತ ಹೇಳ್ತಾರೆ, ಯಾಕಂದರೆ ಅದು ಆಲ್ರೆಡಿ ಕಾಯಿಸಿದ ಹಾಲಲ್ವ ಅಂತ. ನಾನೊಂದು ಕುದಿ ಬರಿಸಿದ್ದೇನೆ ಸ್ವಲ್ಪ. ಆಮೇಲೆ ಅದಕ್ಕೆ ಒಗ್ಗರಣೆ ಹಾಕಿದರೆ ಆಯಿತು. ಒಗ್ಗರಣೆಗೆ ಗೊತ್ತಿದೆಯಲ್ಲ, ನಾನು ಬೆಳ್ಳುಳ್ಳಿ, ಸಾಸಿವೆ, ಸ್ವಲ್ಪ ಎಣ್ಣೆ, ಆಮೇಲೆ ಕರಿಬೇವು ಹಾಕಿ ಹಾಕಿದ್ದು ಅಷ್ಟೇ. ಒಗ್ ಅಂದರೆ ಈ ಬೆಳ್ಳುಳ್ಳಿ ಚೆನ್ನಾಗಿ ಕಾಯಬೇಕು, ಅದು ಸ್ವಲ್ಪ ಫ್ರೈ ಆಗಬೇಕು ಜಾಸ್ತಿ. ನೋಡಿ, ಇವಾಗ ಸ್ವಲ್ಪ ಕುದಿ ಬರ್ತಾ ಇದೆ, ಇನ್ನು ಸಾಕು. ಯಾವಾಗಲೂ ಒಂದೇ ಥರದ ಸಾರು ಮಾಡೋದಕ್ಕಿಂತ ಇದನ್ನೊಮ್ಮೆ ಮಾಡಿ ಟ್ರೈ ಮಾಡಿ. ಅಂದರೆ ಇದು ಹಳ್ಳಿಯ ಒಂದು ಹಳೆಯ ರೆಸಿಪಿ ಆಗಿರೋದ್ರಿಂದ ಆರೋಗ್ಯವಾಗಿಯೂ ಕೂಡ ಇದೆ, ತೊಂದರೆ ಇಲ್ಲ. ನೋಡಿ, ಇವಾಗ ಆಯ್ತು, ನಾನು ಇದನ್ನು ಮುಚ್ತಾ ಇದ್ದೇನೆ. ಇವಾಗ ನಾನು ಇದಕ್ಕೆ ಒಗ್ಗರಣೆ ಕೊಡ್ತಾ ಇದ್ದೇನೆ. ಅಂದರೆ ಸ್ವಲ್ಪ ಎಣ್ಣೆ ಕಾದ ಮೇಲೆ ಅದಕ್ಕೆ ಬೆಳ್ಳುಳ್ಳಿ ಹಾಕೋದು. ಬೆಳ್ಳುಳ್ಳಿ ಸ್ವಲ್ಪ ಕಾಯಬೇಕು, ಒಂಥರ ಕೆಂಪಾಗಿ ಆಗಬೇಕು. ಆಯಿತು, ಇವಾಗ ನಾನು ಸಾಸಿವೆ ಕೂಡ ಹಾಕ್ತಾ ಇದ್ದೀನಿ. ಸಾಸಿವೆ ಕೂಡ ಚಟಪಟ ಅಂತೆಲ್ಲ ಮಾ ಶಬ್ದ ಮಾಡೋದು ನಿಲ್ಲಬೇಕು. ಹಾಗೆ ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಂಡು ಒಂದು ಇದು ಮಾಡ್ತಾ ಇದ್ದೀನಿ. ಇಲ್ಲಿಗೆ ನಮ್ಮದು ಒಗ್ಗರಣೆ ರೆಡಿ ಆಯಿತು. ಇವಾಗ ಅದನ್ನು ಹಾಕಿ ಕೂಡಲೇ ಮುಚ್ಚಬೇಕು, ಯಾಕಂದರೆ ಅದರ ಪರಿಮಳ ಹೋಗಬಾರ್ದಂತೆ ನಮ್ಮ ಅಜ್ಜಿ ಹೇಳ್ತಾ ಇದ್ದರು. ಇಲ್ಲಿಗೆ ನಮ್ಮದು ರೆಡಿ ಆಯಿತು ನೋಡಿ, ತುಂಬ ಚೆನ್ನಾಗಿ ಆಗ್ತದೆ. ಒಮ್ಮೆ ನೀವು ಮಾಡಿ ನೋಡಿ. ಅನ್ನಕ್ಕಂತೂ ಒಳ್ಳೆ ಸೂಪರ್ ಕಾಂಬಿನೇಷನ್. ನಮ್ಮಲ್ಲೆಲ್ಲ ಅನ್ನ ಮಾತ್ರ ಅಲ್ಲ, ನಾವು ಮುದ್ದೆ ಎಲ್ಲ ತಿನ್ನೋದಿಲ್ಲ, ನಮಗೆ ಅದೆಲ್ಲ ಅಭ್ಯಾಸ ಇಲ್ಲಲ್ಲ. ತುಂಬ ಚೆನ್ನಾಗಿ ಬರುತ್ತೆ, ಅದನ್ನೊಮ್ಮೆ ಮಾಡಿ ನೋಡಿ. ಇದು ಹಳೆಯ ರೆಸಿಪಿ ಆಗಿರೋದ್ರಿಂದ ತುಂಬ ಹೆಲ್ದಿ ಕೂಡ ಹೌದು, ಹಂಡ್ರೆಡ್ ಪರ್ಸೆಂಟ್ ಹೆಲ್ದಿ.
ನಮಸ್ಕಾರ, ನವೀನ್ ಪಡೀಲ್ ನಿಕ್ಲೇಡ್ ದಾತಿನ ಕುಸಲ್ ದರ್ಸೆ N J Hegde creations ನಿಕ್ಲೆಗ್ ಯೂಟ್ಯೂಬ್ ಮತ್ತೊಂಜಿ ಚಾನಲ್ ಬರುದು. ಜಾರ್ನೊಂಜಿ ಯೂಟ್ಯೂಬ್ ಬರ್ಪುನ ಚಾನಲ್ ನಿಕ್ಲೊಂಜಿ ತೂದು ಐಕ್ ಸಬ್ಸ್ಕ್ರೈಬ್ ಆದ್ ಅಕೇತ ಬೆಲ್ ಬಟನ್ ಬಟನ್ ಒತ್ತು ಅರೆಗೊಂಜಿ ಸಪೋರ್ಟ್ ಮಲ್ಪು.